siddaramaiah ದೇಶದಲ್ಲಿ ಮೂರನೇ ಶ್ರೀಮಂತ ಸಿಎಂ. ಮಾಧ್ಯಮಗಳಿಂದ ಜನರ ದಿಕ್ಕು ತಪ್ಪಿಸೋ ಯತ್ನ. ರಾಜ್ಯದ ಯಾವ್ಯಾವ ಮಾಜಿ ಸಿಎಂ ಆಸ್ತಿ ಎಷ್ಟಿದೆ ಗೊತ್ತಾ? ದೇಶದಲ್ಲೇ ಅತಿ ಶ್ರೀಮಂತ ಸಿಎಂಗಳ ಪಟ್ಟಿಯಲ್ಲಿ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮೂರನೇ ಸ್ಥಾನದಲ್ಲಿದ್ದಾರೆ. ಹೀಗೊಂದು ಸುದ್ದಿ ಮೊನ್ನೆಯಿಂದ ಫುಲ್ ವೈರಲ್ ಆಗ್ತಿದೆ. ಆದ್ರೆ ಕರ್ನಾಟಕದ ಈ ಹಿಂದಿನ ಸಿಎಂಗಳ ಪೈಕಿ cm siddaramaiah ಎಷ್ಟು ಶ್ರೀಮಂತ ಸಿಎಂ ಅನ್ನೋ ಗುಟ್ಟನ್ನ ಮಾತ್ರ ಬಿಚ್ಚಿಡ್ತಿಲ್ಲ. ಹಾಗಾದ್ರೆ ಮಾಧ್ಯಮಗಳಿಂದ ಜನರ ದಾರಿ ತಪ್ಪಿಸೋ ಯತ್ನ ನಡೆಯುತ್ತಿದೆಯಾ? ರಾಜ್ಯದ ಯಾವ್ಯಾವ ಮಾಜಿ ಸಿಎಂ ಆಸ್ತಿ ಎಷ್ಟಿದೆ ಗೊತ್ತಾ? ಆ ಕುರಿತ ಪಿನ್ ಟು ಪಿನ್ ಡೀಟೇಲ್ಸ್ ಕೊಡ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ದೇಶದಲ್ಲಿ ಅತಿ ಶ್ರೀಮಂತ ಸಿಎಂಗಳ ಪಟ್ಟಿಯಲ್ಲಿ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮೂರನೇ ಸ್ಥಾನದಲ್ಲಿದ್ದಾರೆ. ಅಸೋಸಿಯೇಷನ್ ಆಫ್ ಡೆಮೊಕ್ರೆಟಿಕ್ ರಿಫಾರ್ಮ್ಸ್ ಮತ್ತು ನ್ಯಾಷನಲ್ ಎಲೆಕ್ಷನ್ ವಾಚ್ ಸಂಸ್ಥೆ ಸರ್ವೆ ನಡೆಸಿದ್ದು ವರದಿಯೊಂದನ್ನು ಬಿಡುಗಡೆ ಮಾಡಿದೆ. ವರದಿ ಪ್ರಕಾರ ಆಂಧ್ರಪ್ರದೇಶ ಸಿಎಂ ಚಂದ್ರಬಾಬು ನಾಯ್ಡು ಅವರು ನಂಬರ್ ಒನ್ ಹಾಗೂ ಅರುಣಾಚಲ ಪ್ರದೇಶದ ಪೇಮಾ ಖಂಡು ಅವರು ನಂಬರ್ ಟೂ ಶ್ರೀಮಂತ ಸಿಎಂಗಳಾಗಿದ್ದಾರೆ. ಹಾಗೂ ಅರುಣಾಚಲ ಪ್ರದೇಶ ಸಿಎಂ ಮುನ್ನೂರ ಮೂವತ್ತೆರಡು ಕೋಟಿ ರೂಪಾಯಿ ಮೌಲ್ಯದ ಆಸ್ತಿ ಹೊಂದಿದ್ದಾರೆ. ಮೂರನೇ ಸ್ಥಾನದಲ್ಲಿರುವ ಕರ್ನಾಟಕದ cm siddaramaiah ಕೇವಲ ಐವತ್ತೊಂದು ಕೋಟಿ ರೂಪಾಯಿ ಮೌಲ್ಯದ ಆಸ್ತಿ ಹೊಂದಿದ್ದಾರೆ. ಹೀಗಿದ್ರೂ ಸಿದ್ದರಾಮಯ್ಯನವರ ಮೇಲೆ ಮೂಡ ಹಗರಣದ ಆರೋಪವನ್ನು ಹೊರಿಸಲಾಗಿದೆ. ತಮ್ಮ ಪತ್ನಿಗೆ ಹಂಚಿಕೆಯಾಗಿದ್ದ ಸೈಟ್ಗಳನ್ನು ವಾಪಸ್ ಕೊಟ್ಟ ಮೇಲೆ ರಾಜಕೀಯ ಜಿದ್ದಿನಿಂದ ಸಿದ್ದರಾಮಯ್ಯನವರನ್ನ ಈ ಪ್ರಕರಣದಲ್ಲಿ ಎ ಒನ್ ಆರೋಪಿ ಅಂತ ಮಾಡಲಾಗಿದೆ. ಇದು ರಾಜಕೀಯ ದುರುದ್ದೇಶದ ನಡೆ ಅಂದ್ರೆ ತಪ್ಪಾಗಲಾರದು. ಇನ್ನ ದೇಶದ ಮೂರನೇ ಶ್ರೀಮಂತ ಸಿಎಂ ಅಂತೇಳಿ ಮಾಧ್ಯಮಗಳು ವರದಿ ಮಾಡಿದ್ದು, ಪಶ್ಚಿಮ ಬಂಗಾಳದ ಸಿಎಂ ಮಮತಾ ಬ್ಯಾನರ್ಜಿ ಹದಿನೈದು ಲಕ್ಷ, ಜಮ್ಮು ಕಾಶ್ಮೀರದ ಸಿಎಂ ಒಮರ್ ಅಬ್ದುಲ್ಲಾ ಐವತ್ತೈದು ಲಕ್ಷ, ಕೇರಳದ ಸಿಎಂ ಪಿಣರಾಯಿ ವಿಜಯನ್ ಒಂದು ಪಾಯಿಂಟ್ ಒಂದು ಎಂಟು ಕೋಟಿ ಮೌಲ್ಯದ ಆಸ್ತಿ ಹೊಂದಿದ್ದು ದೇಶದಲ್ಲಿ ಅತಿ ಕಡಿಮೆ ಆಸ್ತಿ ಹೊಂದಿರುವ ಸಿಎಂಗಳಾಗಿದ್ದಾರೆ. ಇದೆಲ್ಲದರ ಮಧ್ಯೆ ಸಿದ್ದರಾಮಯ್ಯನವರು ಇಪ್ಪತ್ಮೂರು ಕೋಟಿ ಸಾಲ ಹೊಂದಿದ್ದಾರೆ. ಪೇಮಾ ಖಂಡು ನೂರ ಎಂಬತ್ತು ಕೋಟಿ ಹಾಗೂ ಚಂದ್ರಬಾಬು ನಾಯ್ಡು ಹತ್ತು ಕೋಟಿ ರೂಪಾಯಿ ಸಾಲ ಹೊಂದಿದ್ದಾರೆ. ಇನ್ನ ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ ದೇಶದ ಮೂವತ್ತೊಂದು ಮುಖ್ಯಮಂತ್ರಿಗಳ ಒಟ್ಟು ಆಸ್ತಿ ಸಾವಿರದ ಆರುನೂರ ಮೂವತ್ತು ಕೋಟಿ ರೂಪಾಯಿ ಅಂತೇಳಿ ಸಂಸ್ಥೆ ವರದಿ ತಿಳಿಸಿದೆ. ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ ಮಾಧ್ಯಮಗಳಲ್ಲಿ cm siddaramaiah ದೇಶದ ಮೂರನೇ ಶ್ರೀಮಂತ ಸಿಎಂ ಅನ್ನೋದನ್ನ ದೊಡ್ಡ ದೊಡ್ಡ ಹೆಡ್ಲೈನ್ ಗಳನ್ನಾಗಿ ಮಾಡಿ ತೋರಿಸಲಾಗಿದೆ. ಹಾಗಾದ್ರೆ ದೇಶದ ಪ್ರಧಾನಿ modi ಅವರದ್ದು ಎಷ್ಟು ಆಸ್ತಿ ಇದೆ? ಕರ್ನಾಟಕದ ಮಾಜಿ ಸಿಎಂಗಳು ಮತ್ತು ಅವರ ಮಕ್ಕಳ ಆಸ್ತಿ ಎಷ್ಟು ಕೋಟಿ ಇದೆ ಗೊತ್ತಾ? ಅವರ ಆಸ್ತಿಯ ಮುಂದೆ ಸಿದ್ದರಾಮಯ್ಯನವರ ಆಸ್ತಿ ಜಾಸ್ತಿನಾ ಅಥವಾ ಕಡಿಮೆನಾ? ಈ ಲೆಕ್ಕ ಸಿಕ್ಕರೆ ತಾನೇ siddaramaiah ಎಷ್ಟು ಶ್ರೀಮಂತರು ಅಂತ ಗೊತ್ತಾಗೋದು. ಅದನ್ನೀಗ ವಿವರವಾಗಿ ನೋಡೋಣ ಬನ್ನಿ. ಎರಡು ಸಾವಿರದ ಹದಿನಾಲ್ಕರಿಂದ modi ಆಸ್ತಿ ಎಷ್ಟು? ಪ್ರತಿದಿನ ಹತ್ತು ಲಕ್ಷಕ್ಕೂ ಹೆಚ್ಚು ಬೆಲೆ ಬಾಳುವ ಮೂರ್ನಾಲ್ಕು ಕೋಟಿಗಳನ್ನು ಧರಿಸೋ ಮತ್ತು ಮೇಕಪ್ ಪಕ್ಷದ ಪ್ರಚಾರ ಕಾರ್ಯಗಳಿಗೆ ಕೋಟಿ ಕೋಟಿ ಖರ್ಚು ಮಾಡೋ ಪ್ರಧಾನಿ modi ಅವರ ಆಸ್ತಿ ಎರಡು ಸಾವಿರದ ಹದಿನಾಲ್ಕರಲ್ಲಿದ್ದು ಕೇವಲ ಒಂದು ಕೋಟಿ ಐವತ್ತೊಂದು ಲಕ್ಷ. ಅದೇ ರೀತಿ ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಅದು ಎರಡು ಕೋಟಿ ಐವತ್ತೊಂದು ಲಕ್ಷ ಏರಿಕೆಯಾಗಿತ್ತು. ಅಂದ್ರೆ ಐದು ವರ್ಷಕ್ಕೆ ಪ್ರಧಾನಿ modi ಅವರ ಆಸ್ತಿ ಹೆಚ್ಚಾಗಿದ್ದು ಕೇವಲ ಒಂದು ಕೋಟಿ ಮಾತ್ರ. ಇನ್ನ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ವೇಳೆ ಪ್ರಧಾನಿ modi ಅವರೇ ಘೋಷಿಸಿಕೊಂಡಿರೋ ಆಸ್ತಿ ಎಷ್ಟು ಗೊತ್ತಾ? ಮೂರು ಕೋಟಿ ಎರಡು ಲಕ್ಷ ರೂಪಾಯಿ. ಹೀಗಾಗಿ narendra modi ಅವರು ದೇಶದ ಸಿಎಂಗಳ ಆಸ್ತಿಗೆ ಹೋಲಿಸಿದ್ರೆ ತೀರಾ ತೀರಾ ಬಡ ಪ್ರಧಾನಿ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಮಾಜಿ ಸಿಎಂ ಕುಮಾರಸ್ವಾಮಿ ಆಸ್ತಿ ಎಷ್ಟು?
ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ನೂರ ಎಂಬತ್ತೊಂಬತ್ತು ಕೋಟಿ ರೂಪಾಯಿ, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇನ್ನೂರ ಹದಿನೇಳು ಕೋಟಿ ರೂಪಾಯಿ. ತಮ್ಮನ್ನ ತಾವು ಮಣ್ಣಿನ ಮಕ್ಕಳು ಅಂತ ಹೇಳ್ಕೊಳ್ಳೋ ದೇವೇಗೌಡರ ಕುಟುಂಬಸ್ಥರ ಆಸ್ತಿ ಶರವೇಗದಲ್ಲಿ ಬೆಳೆಯುತ್ತಿರೋದು ಸಾಕಷ್ಟು ಅನುಮಾನಗಳಿಗೆ ಕಾರಣವಾಗಿದೆ. ಯಾಕಂದ್ರೆ ಎರಡು ಸಾವಿರದ ಹದಿನೆಂಟರಲ್ಲಿ ರಾಜ್ಯ ವಿಧಾನಸಭಾ ಚುನಾವಣಾ ಟೈಮಲ್ಲಿ ಎಚ್ ಡಿ ಕುಮಾರಸ್ವಾಮಿ ಅವರು ಘೋಷಿಸಿಕೊಂಡಿರುವ ಆಸ್ತಿ ನೂರ ಅರವತ್ತೇಳು ಕೋಟಿ ರೂಪಾಯಿ. ಆದ್ರೆ ಎರಡು ಸಾವಿರದ ಇಪ್ಪತ್ತ್ ಮೂರರ ಅಸೆಂಬ್ಲಿ ಚುನಾವಣೆಯಲ್ಲಿ ಕುಮಾರಸ್ವಾಮಿ ಘೋಷಿಸಿಕೊಂಡಿರುವ ಆಸ್ತಿ ನೂರ ಎಂಬತ್ತೊಂಬತ್ತು ಕೋಟಿ ರೂಪಾಯಿ. ಅಂದ್ರೆ ಐದು ವರ್ಷಗಳ ಅವಧಿಯಲ್ಲಿ ಕುಮಾರಸ್ವಾಮಿ ಅವರ ಆಸ್ತಿ ಬೆಳೆದಿದ್ದು ಕೇವಲ ಇಪ್ಪತ್ತೆರಡು ಕೋಟಿ ರೂಪಾಯಿ. ಅಂದ್ರೆ ಪ್ರತಿ ವರ್ಷಕ್ಕೆ ನಾಲ್ಕು ಪಾಯಿಂಟ್ ನಾಲ್ಕು ಕೋಟಿ ರೂಪಾಯಿ ಹೆಚ್ಚಿಗೆ ಆಗಿದೆ. ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಷ್ಟೊತ್ತಿಗೆ ಕುಮಾರಸ್ವಾಮಿ ಅವರ ಆಸ್ತಿ ಬರೋಬ್ಬರಿ ಇಪ್ಪತ್ತೆರಡು ಕೋಟಿ ರೂಪಾಯಿ ಜಾಸ್ತಿ ಆಗಿದೆ. ಚುನಾವಣಾ ಆಯೋಗದ ಮುಂದೆ ಕುಮಾರಸ್ವಾಮಿ ಅವರೇ ಇದನ್ನ ಘೋಷಿಸಿಕೊಂಡಿದ್ದಾರೆ. ಹೀಗಾಗಿ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ನೂರ ಎಂಬತ್ತೊಂಬತ್ತು ಕೋಟಿ ಇದ್ದ ಕುಮಾರಸ್ವಾಮಿ ಅವರ ಆಸ್ತಿ ಅಂದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ವೇಳೆಗೆ ಅದು ಇನ್ನೂರ ಹದಿನೇಳು ಕೋಟಿ ರೂಪಾಯಿಗೆ ಜಂಪ್ ಆಗಿದೆ. ಅಂದ್ರೆ ಕೇವಲ ಒಂದೇ ವರ್ಷಕ್ಕೆ ಇಪ್ಪತ್ತೆಂಟು ಕೋಟಿ ರೂಪಾಯಿ ಹೆಚ್ಚಾಗಿದೆ. ಕುಮಾರಸ್ವಾಮಿ ಅವರ ಆಸ್ತಿ ಈ ಪಾಟಿ ಹೆಚ್ಚಾಗೋಕೆ ಏನ್ ಕಾರಣ ಅನ್ನೋ ಅನುಮಾನಗಳು ಇದೀಗ ಎಲ್ಲರನ್ನೂ ಕಾಡ್ತಿವೆ. ನಿಖಿಲ್ ಆಸ್ತಿ ಒಂದೇ ವರ್ಷಕ್ಕೆ ಮೂವತ್ಮೂರು ಕೋಟಿ ಜಂಪ್. ಇನ್ನ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಅವರ ಪುತ್ರ ನಿಖಿಲ್ ಕುಮಾರಸ್ವಾಮಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ತಮ್ಮ ಮೂವತ್ತೊಂದನೇ ವಯಸ್ಸಿನಲ್ಲಿ ಮೊಟ್ಟ ಮೊದಲ ಸಲ ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಅಖಾಡಕ್ಕಿಳಿದಿದ್ರು. ಆಗ ಇವರೇ ಘೋಷಿಸಿಕೊಂಡಿರೋ ಆಸ್ತಿ ಎಪ್ಪತ್ನಾಲ್ಕು ಕೋಟಿ ರೂಪಾಯಿ. ಆದ್ರೆ ಎರಡು ಸಾವಿರದ ಇಪ್ಪತ್ತ್ ಮೂರರವರೆಗೆ ಅಂದ್ರೆ ನಾಲ್ಕು ವರ್ಷಗಳ ಅವಧಿಯಲ್ಲಿ ಇವರ ಆಸ್ತಿ ಹೆಚ್ಚಾಗಿದ್ದು ಕೇವಲ ಮೂರು ಕೋಟಿ ರೂಪಾಯಿ ಮಾತ್ರ. ಹೀಗಾಗಿ ಎರಡು ಸಾವಿರದ ಇಪ್ಪತ್ತ್ ಮೂರರ ಅಸೆಂಬ್ಲಿ ಎಲೆಕ್ಷನ್ ಅಲ್ಲಿ ನಿಖಿಲ್ ಘೋಷಿಸಿಕೊಂಡ ಆಸ್ತಿ ಎಪ್ಪತ್ತೇಳು ಕೋಟಿ ರೂಪಾಯಿ. ಇಂಟ್ರೆಸ್ಟಿಂಗ್ ಸಂಗತಿ ಏನಂದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ವೇಳೆಗೆ ಅದು ನೂರ ಹದಿಮೂರು ಕೋಟಿ ರೂಪಾಯಿಗೆ ಜಂಪ್ ಹೊಡೆದಿದೆ. ಅಂದ್ರೆ ಒಂದೇ ವರ್ಷಕ್ಕೆ ಮೂವತ್ಮೂರು ಕೋಟಿ ರೂಪಾಯಿ ಹೆಚ್ಚಾಗಿದೆ. ಇದು ಹೇಗೆ ಸಾಧ್ಯ ಅನ್ನೋ ಅನುಮಾನ ಇದೀಗ ಎಲ್ಲರನ್ನೂ ಕಾಡ್ತಿದೆ. ನೂರ ಅರವತ್ತೇಳು ಕೋಟಿ ರೂಪಾಯಿ ಒಡತಿ ಅನಿತಾ ಕುಮಾರಸ್ವಾಮಿ. ಹೌದು ವೀಕ್ಷಕರೇ, ಎರಡು ಸಾವಿರದ ಹದಿನೆಂಟರಲ್ಲಿ ರಾಮನಗರದಿಂದ ಸ್ಪರ್ಧಿಸಿ ಗೆದ್ದಿದ್ದ ಅನಿತಾ ಕುಮಾರಸ್ವಾಮಿ ಅವರು ತಮ್ಮ ಆಸ್ತಿ ನೂರ ಅರವತ್ತೇಳು ಕೋಟಿ ರೂಪಾಯಿ ಅಂತೇಳಿ ಚುನಾವಣಾ ಆಯೋಗದ ಮುಂದೆ ಘೋಷಿಸಿಕೊಂಡಿದ್ರು. ಇದು ಮೈನೇತ ವೆಬ್ಸೈಟ್ ನಲ್ಲಿ ವರದಿಯಾಗಿದೆ. ಆದ್ರೆ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇವರು ಚುನಾವಣೆಯಲ್ಲಿ ಸ್ಪರ್ಧಿಸಿಲ್ಲ. ಹೀಗಾಗಿ ಸದ್ಯ ಇವರ ಆಸ್ತಿ ಎಷ್ಟಿರಬಹುದು ಅನ್ನೋ ಅನುಮಾನ ಇದೀಗ ಎಲ್ಲರನ್ನೂ ಕಾಡ್ತಿದೆ. ಯಾಕಂದ್ರೆ ಎರಡು ಸಾವಿರದ ಇಪ್ಪತ್ತ್ ಮೂರರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಒಂದೇ ವರ್ಷದಲ್ಲಿ ಕುಮಾರಸ್ವಾಮಿ ಅವರ ಆಸ್ತಿ ಇಪ್ಪತ್ತೆಂಟು ಕೋಟಿ ರೂಪಾಯಿ ಮತ್ತು ನಿಖಿಲ್ ಆಸ್ತಿ ಮೂವತ್ಮೂರು ಕೋಟಿ ರೂಪಾಯಿಗೆ ಜಂಪ್ ಹೊಡೆದಿದೆ. ಹೀಗಾಗಿ ಅನಿತಾ ಕುಮಾರಸ್ವಾಮಿ ಅವರ ಆಸ್ತಿ ಎಷ್ಟು ಜಂಪ್ ಆಗಿರಬಹುದು ಅನ್ನೋ ಅನುಮಾನ ಎಲ್ಲರನ್ನೂ ಕಾಡ್ತಿದೆ. ರಾಜ್ಯ ಕಂಡ ಅತ್ಯಂತ ಬಡ ಮುಖ್ಯಮಂತ್ರಿ bsy. ಹೌದು ವೀಕ್ಷಕರೇ, bsyediyurappa ಎರಡ್ ಸಾವಿರದ ಎಂಟರಲ್ಲಿ ಮೊದಲ ಸಲ ಈ ರಾಜ್ಯದ ಸಿಎಂ ಆಗಿದ್ದಾಗ ಇವರ ಆಸ್ತಿ ಕೇವಲ ಒಂದು ಕೋಟಿ ಎಂಬತ್ತೆರಡು ಲಕ್ಷ ರೂಪಾಯಿ. ಆದ್ರೆ ಎರಡ್ ಸಾವಿರದ ಹದಿಮೂರರಲ್ಲಿ ಇವರ ಆಸ್ತಿ ನಾಲ್ಕು ಕೋಟಿ ಹೆಚ್ಚಾಗಿದೆ. ಅಂದ್ರೆ ಪ್ರತಿ ವರ್ಷಕ್ಕೆ ಯಡಿಯೂರಪ್ಪ ಎಂಬತ್ತು ಲಕ್ಷ ರೂಪಾಯಿ ಸಂಪಾದನೆ ಮಾಡಿದ್ದಾರೆ. ಎರಡು ಸಾವಿರದ ಹದಿಮೂರರಲ್ಲಿ ಅವರು ಚುನಾವಣಾ ಆಯೋಗದ ಮುಂದೆ ಘೋಷಿಸಿಕೊಂಡಿರುವ ಆಸ್ತಿ ಐದು ಕೋಟಿ ಎಂಬತ್ಮೂರು ಲಕ್ಷ ರೂಪಾಯಿ. ಇದೇ ರೀತಿ ಎರಡ್ ಸಾವಿರದ ಹದಿನೆಂಟರ ವೇಳೆಗೆ ಇವರ ಆಸ್ತಿ ಆರು ಕೋಟಿ ಐವತ್ನಾಲ್ಕು ಲಕ್ಷ ರೂಪಾಯಿಗೆ ಏರಿಕೆಯಾಗಿದೆ. ಹೀಗಿದ್ರು ಯಡಿಯೂರಪ್ಪ ಸಿಎಂ ಆಗಿದ್ದಾಗ ಕೋವಿಡ್ ಹಗರಣದಲ್ಲಿ ನಲವತ್ತು ಸಾವಿರ ಕೋಟಿ ರೂಪಾಯಿ ಲೂಟಿ ಮಾಡಿದ್ದಾರೆ ಅಂತೇಳಿ bjp ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಗಂಭೀರ ಆರೋಪ ಮಾಡಿದ್ರು.
vijayendra ಆಸ್ತಿ ಅಪ್ಪನಿಗಿಂತ ಇಪ್ಪತ್ತು ಪಟ್ಟು ಹೆಚ್ಚು. vijayendra ಗೆ ಹೇಗೆ ಬಂತು ಈ ಪಾಟಿ ಆಸ್ತಿ? ಹೌದು ವೀಕ್ಷಕರೇ, bsyediyurappa ಎರಡ್ ಸಾವಿರದ ಹದಿನೆಂಟರಲ್ಲಿ ಘೋಷಿಸಿಕೊಂಡ ಆಸ್ತಿ ಕೇವಲ ಆರು ಕೋಟಿ ಐವತ್ನಾಲ್ಕು ಲಕ್ಷ ರೂಪಾಯಿ. ಆದ್ರೆ bsyediyurappaನವರ ಪುತ್ರ ಬಿ ವೈ vijayendra ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಚುನಾವಣೆಗೆ ಸ್ಪರ್ಧಿಸಿದಾಗ ಘೋಷಿಸಿಕೊಂಡಿರೋ ಆಸ್ತಿ ಬರೋಬ್ಬರಿ ನೂರ ಇಪ್ಪತ್ತಾರು ಕೋಟಿ ರೂಪಾಯಿ. ಹಾಗಾದ್ರೆ ಬಿ ವೈ vijayendra ಅವರು ಈ ರಾಜ್ಯದ ಸಿಎಂ ಆಗಿಲ್ಲ, ಜೊತೆಗೆ ಅಪ್ಪನ ಮೂಲಕವೂ ಆಸ್ತಿ ಬಂದಿಲ್ಲ. ಹೀಗಿದ್ರು ಇವರು ನೂರ ಇಪ್ಪತ್ತಾರು ಕೋಟಿ ರೂಪಾಯಿ ಆಸ್ತಿ ಒಡೆಯನಾಗಿದ್ದು ಹೇಗೆ? ಇವರೇನು ಉಳುಮೆ ಮಾಡಿ ಈ ಪಾಟಿ ಆಸ್ತಿ ಮಾಡಿದ್ರ? ಅಪ್ಪನಿಗೆ ಆಸ್ತಿ ಇಲ್ಲ ಅಂದ್ಮೇಲೆ ಬಿ ವೈ vijayendra ನೂರ ಇಪ್ಪತ್ತಾರು ಕೋಟಿ ರೂಪಾಯಿ ಆಸ್ತಿ ಮಾಡಿದ್ದೇಗೆ ಅನ್ನೋ ಅನುಮಾನ ಎಲ್ಲರನ್ನೂ ಕಾಡ್ತಿದೆ. ಐದು ವರ್ಷದಲ್ಲಿ ಬೊಮ್ಮಾಯಿ ಆಸ್ತಿ ನಲವತ್ಮೂರು ಕೋಟಿ ರೂಪಾಯಿ ಜಾಸ್ತಿ. ಪೇಸಿಎಂ ಕಳಂಕದ ಮಧ್ಯೆ ಈ ಪಾಟಿ ಆಸ್ತಿ ಹೇಗೆ ಬಂತು? ಬಸವರಾಜ್ ಬೊಮ್ಮಾಯಿ ಅವರು ಎರಡ್ ಸಾವಿರದ ಹದಿಮೂರರಲ್ಲಿ ಹೊಂದಿದ್ದ ಆಸ್ತಿ ಹತ್ತು ಕೋಟಿ ಅರವತ್ತೊಂಬತ್ತು ಲಕ್ಷ ರೂಪಾಯಿ. ಆದ್ರೆ ಎರಡ್ ಸಾವಿರದ ಹದಿನೆಂಟರ ಚುನಾವಣೆ ವೇಳೆಗೆ ಅವರ ಆಸ್ತಿ ಎಂಟು ಕೋಟಿ ತೊಂಬತ್ತೆರಡು ಲಕ್ಷ ಇಳಿದಿತ್ತು. ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ ಎರಡ್ ಸಾವಿರದ ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವೇಳೆಗೆ ಇವರ ಆಸ್ತಿ ಬರೋಬ್ಬರಿ ಐವತ್ತೆರಡು ಕೋಟಿ ರೂಪಾಯಿಗೆ ಜಂಪ್ ಹೊಡೆದಿದೆ. ನಿಮ್ಗೆ ಗೊತ್ತಿರ್ಲಿ, ಎರಡ್ ಸಾವಿರದ ಇಪ್ಪತ್ತೊಂದರ ಜುಲೈನಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮೇ ತಿಂಗಳಿನವರೆಗೆ ಅಂದ್ರೆ ಇಪ್ಪತ್ತೆರಡು ತಿಂಗಳುಗಳ ಕಾಲ ಬಸವರಾಜ್ ಬೊಮ್ಮಾಯಿ ಈ ರಾಜ್ಯದ ಸಿಎಂ ಆಗಿದ್ರು. ಈ ಅವಧಿಯಲ್ಲಿ ಇವರ ಆಸ್ತಿ ನಲವತ್ಮೂರು ಕೋಟಿ ರೂಪಾಯಿಗೆ ಹೆಚ್ಚಾಗಿದ್ದು ಹೇಗೆ? ಇವರ ಮೇಲೆ ಪೇಸಿಎಂ ಅನ್ನೋ ಕಳಂಕವಿತ್ತು. ಇವರ ಸರ್ಕಾರದ ಮೇಲೆ ಫಾರ್ಟಿ ಪರ್ಸೆಂಟ್ ಕಮಿಷನ್ ಆರೋಪವೂ ಕೇಳಿ ಬಂದಿತ್ತು. ಇಂಥ ಆರೋಪದ ಮಧ್ಯೆ ಬಸವರಾಜ ಬೊಮ್ಮಾಯಿ ಅವರ ಆಸ್ತಿ ಈ ಪಾಟಿ ಹೆಚ್ಚಾಗಿದ್ದು ಹೇಗೆ? ಈ ಬಗ್ಗೆ ಅದ್ಯಾಕೆ IT, ಇಡಿ ಮತ್ತು ಸಿಬಿಐ ತನಿಖೆಗಳು ನಡೆಯುತ್ತಿಲ್ಲ? ನಿಮ್ಗೆ ಗೊತ್ತಿರ್ಲಿ, ನಾವಿಲ್ಲಿ ಕೊಟ್ಟಿರೋ ಅಂಕಿಅಂಶಗಳೆಲ್ಲ ಚುನಾವಣಾ ಆಯೋಗದ ಮುಂದೆ ಇವರೇ ಘೋಷಿಸಿಕೊಂಡಿರೋ ಆಸ್ತಿಗಳು. ಇದನ್ನ ಮೈನೆತ್ತ ವೆಬ್ಸೈಟ್ ನಲ್ಲಿ ನೀವೇ ಹೋಗಿ ನೋಡಬಹುದು. ಆದ್ರೆ ಇದನ್ನ ಬಿಟ್ಟು ಅಧಿಕೃತವಾಗಿ ಇವರು ಇನ್ನೆಷ್ಟು ಆಸ್ತಿ ಮಾಡಿರಬಹುದು ಅನ್ನೋದನ್ನ ನೀವೇ ಗೆಸ್ ಮಾಡಿ. ಹಾಗಾದ್ರೆ ಎರಡು ಸಲ ಸಿಎಂ ಆಗಿರೋ siddaramaiah ಆಸ್ತಿ ಕೇವಲ ಐವತ್ತೊಂದು ಕೋಟಿ ರೂಪಾಯಿ ಇದ್ದು ಇವರು ದೇಶದ ಮೂರನೇ ಶ್ರೀಮಂತ ಸಿಎಂ ಅಂತೇಳಿ ವರದಿ ಕೊಟ್ಟಿರೋದ್ರ ಬಗ್ಗೆ ನೀವೇನಂತೀರಾ? narendra modi ಮೂರು ಸಲ ಈ ದೇಶದ ಪ್ರಧಾನಿಯಾಗಿದ್ರು, ಇವರ ಆಸ್ತಿ ಕೇವಲ ಮೂರು ಕೋಟಿ ಎರಡು ಲಕ್ಷ. ಹಾಗಾದ್ರೆ ಕರ್ನಾಟಕದ ಮಾಜಿ ಸಿಎಂಗಳ ಆಸ್ತಿ ನೂರಾರು ಕೋಟಿ ಏರಿಕೆ ಆಗ್ತಿರೋದಾದ್ರೂ ಹೇಗೆ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.